ಸ್ನೇಹಿತರೆ ನಮಸ್ಕಾರ, ವ್ಲಾಗ್ ವಿತ್ ಹೇಮಂತ್ ಸಂಪಾಜೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾವಿವತ್ತು ಶಿರೂರಿನಲ್ಲಿದ್ದೇವೆ. ನೀವು ನೋಡ್ಬೋದು ಇಲ್ಲಿ ಗಂಗಾವಳಿ ನದಿಯಲ್ಲಿ ಒಂದು ಅರ್ಜುನನ ಲಾರಿ ಏನಿತ್ತು ಆ ಲಾರಿಯನ್ನು ಇವತ್ತು ತೆಗೆದಿದ್ದಾರೆ, ನಿನ್ನೆ ತೆಗೆದಿದ್ದಾರೆ. ಇವತ್ತು ನೋಡ್ಬೋದು ಲಾರಿ ಇಲ್ಲಿ ಇದೆ. ಇಲ್ಲಿ ಅದನ್ನು ಪಿಕ್ ಮಾಡಲಿಕ್ಕೆ ನೋಡ್ತಾ ಇದ್ದಾರೆ. ಲಾರಿಯನ್ನು ಈಗ ಕ್ರೈನ್ ಮೂಲಕ ಎತ್ತುತ್ತಾ ಇದ್ದಾರೆ, ನೋಡ್ಬೋದು. ಈಗ ಅದನ್ನು ಕ್ರೈನಲ್ಲಿ ಅದನ್ನು ಎತ್ತುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ, ನೋಡ್ಬೋದು. ಅರ್ಜುನ್ ಪ್ರಯಾಣಿಸಿದ್ದ, ಅರ್ಜುನ್ ನಿಂತಿದ್ದ ಆ ಲಾರಿ ಇಲ್ಲೇ ಇದೆ. ಹಿಂದ್ಗಡೆ ನೀವು ನೋಡ್ಬೋದು ಕುಸಿತವಾಗಿರುವಂಥ ಗುಡ್ಡ ಕಾಣ್ಬೋದು ನೀವು ಹಿಂದ್ಗಡೆ. ಇದೇ ಗುಡ್ಡ ಕುಸಿತಕ್ಕೆ ಒಳಗಾಗಿ ಪುಡಿಯಾಗಿದ್ದಂತಹ ಭಾರತ್ ಬೆನ್ಸ್ ಲಾರಿ, ಕೇರಳದ ಕೋಜಿಕೋಡ್ನ ಅರ್ಜುನ್ ಅವತ್ತು ಈ ಲಾರಿಯಲ್ಲಿದ್ದರು. ದುರದೃಷ್ಟವಶಾತ್ ಆ ಲಾರಿ ಇವತ್ತು ಮಣ್ಣಿನಡಿಗೆ ಆಗಿತ್ತು. ಅದನ್ನು ತೆಗೆದು ಈಗ ಅದನ್ನು ಕ್ರೈನ್ ಮೂಲಕ ಅದನ್ನು ತೆಗೆದುಕೊಂಡು ಹೋಗುವಂತಹ ಕೆಲಸ ನಡೀತಾ ಇದೆ. ಇಲ್ಲಿ ನೋಡ್ಬೋದು, ನೀನು ನೀರಿಂದ ಅದನ್ನು ಅದನ್ನು ಎತ್ತುವಂತಹ ಕೆಲಸವನ್ನು ಮಾಡಿದರು. ರೋಪ್ ಕಟ್ಟಾಗುವ ಸಾಧ್ಯತೆ ಇರ್ತದೆ ಅಂತ ಟೈಮಲ್ಲಿ. ಲಾರಿ ಎಷ್ಟೊಂದು ಪುಡಿಯಾಗಿದೆ ಅನ್ನೋದನ್ನು ಇಲ್ಲಿ ನೋಡ್ಬೋದು ನಾವು. ಬಹುಶಃ ಇಲ್ಲಿ ಪಾತ್ರೆಗಳೆಲ್ಲ ಕಾಣ್ತಾ ಇದೆ ಕೆಳಗಡೆ, ಅದು ಲಾರಿ ಒಳಗಡೆ ಇತ್ತ ಅಂತ ಅನಿಸ್ತದೆ. ಅರ್ಜುನ್ ಬಹುತೇಕ ಆಹಾರವನ್ನು ತಯಾರಿಸಲಿಕ್ಕೆ, ಅಂದರೆ ಟ್ರಕ್ಕಲ್ಲಿ ಹೋಗುವವರು ಸಾಮಾನ್ಯವಾಗಿ ಎಲ್ಲೋ ಒಂದು ಕಡೆ ನಿಲ್ಲಿಸ್ತಾರೆ, ಅಡಿಗೆಗಳನ್ನು ಅಡಿಗೆ ಮಾಡ್ತಾರೆ. ಸೊ ಅರ್ಜುನ್ ವಿಷಯದಲ್ಲೂ ಕೂಡ ಇದೇ ಆಗಿರ್ಬೋದು ಅನಿಸುತ್ತೆ. ಪಾತ್ರಗಳನ್ನೆಲ್ಲ ನೋಡಿದಾಗ ಅದೇ ಥರ ನಮಗೆ ಕಣ್ಣಿಗೆ ಕಾಣುತ್ತೆ. ನೋಡಿ ಲಾರಿ ಎಷ್ಟೊಂದು ಪುಡಿಯಾಗಿದೆ ಅನ್ನೋದನ್ನು. ಅದು ಕಟ್ಟಾಗಿ ಬೀಳ್ಬೋದು ಅನ್ನುವಂತಹ ಇದರಿಂದ ಪೊಲೀಸ್ನವರು ಅವ್ರನ್ನ ಎಲ್ಲರನ್ನ ಹಿಂದಕ್ಕೆ ಹೋಗಿ ಅಂತ ಹೇಳ್ತಾ ಇದ್ದಾರೆ. ಅದು ಇಳಿಯುವಾಗ ಬಹುತೇಕ ಅದು ಕಟ್ಟಾಗುವಂಥ ಸಾಧ್ಯತೆ ಕೂಡ ಇರ್ತದೆ. ಅಂತ ಹೇಳಿದ್ರೆ ನೋಡಿ, ಏಯ್ ಪೂರ್ಣವಾಗಿ ಕಟ್ಟಾಗಿ ರಟ್ತದೆ ರಟ್ತದೆ ಅದು ರಟ್ತದೆ ಅದು ಅದು ಕಟ್ಟಾಗುವ ಸಾಧ್ಯತೆ ಇರ್ತದೆ. ಮೊದಲ ಪ್ರಯತ್ನವನ್ನು ನಡೆಸ್ತಾ ಇದ್ದಾರೆ ಅದನ್ನು ಎಳಿಲಿಕ್ಕೆ, ಬಟ್ ಸಾಧ್ಯ ಆಗ್ತಾ ಇಲ್ಲ. ಕ್ರೈನ್ ಮೂಲಕ ಎತ್ತಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಿಧಾನಕ್ಕೆ ಲಾರಿ ಮೂಮೆಂಟ್ ಆಗ್ತಾ ಇದೆ.
Gangavali ನದಿಯಲ್ಲಿ ಬಿದ್ದಿರುವಂತಹ ಭಾರತ್ ಬೆನ್ಸ್ ಲಾರಿಯನ್ನು ನೀರಿನಿಂದ ತೆಗೆದ ನಂತರ ಅದನ್ನು ಈಗ ಒಂದು ಇಲ್ಲಿಂದ ಶಿಫ್ಟ್ ಮಾಡುವಂಥ ಕೆಲಸ ನಡೀತಾ ಇದೆ. ಸುತ್ತಮುತ್ತ ಅಗ್ನಿಶಾಮಕ ದಳದ ಸಿಬ್ಬಂದಿ ಇದ್ದಾರೆ, ಜೊತೆಗೆ ಇಲ್ಲಿನ ಒಂದಷ್ಟು ಸಿಬ್ಬಂದಿಗಳಿದ್ದಾರೆ, ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದಂಥ ಸಿಬ್ಬಂದಿಗಳಿದ್ದಾರೆ. ಯಾಕಂದರೆ ಗಾಡಿ ಸಂಪೂರ್ಣವಾಗಿ ಹುಡಿಯಾಗಿರೋದ್ರಿಂದ ಅದನ್ನು ಕಟ್ಟಿ ಎಳೆಯೋದು ಬಹಳಷ್ಟು ಕಷ್ಟ ಆಗ್ತಾ ಇದೆ. ಅಂದರೆ ಆ ರೋಪ್ ಏನಿದೆ, ಆ ರೋಪು ಸರಿಯಾಗಿ ಅದಕ್ಕೆ ಅಲ್ಲಿ ಎಳೆಯುವಾಗ ಅದು ಇಡೀ ಸಟ್ಟೆ ಹೊರಗಡೆ ಬರ್ತಾ ಇದೆ. ಈ ಒಂದು ಕಾರಣಕ್ಕೆ ಅದನ್ನು ಎಳೆಯೋದು ಸ್ವಲ್ಪ ಕಷ್ಟ ಆಗ್ತಾ ಇದೆ. ನೋಡ್ಬೋದು, ಈಗ ಮತ್ತೆ ಅದನ್ನು ಎಳೆದು ನಿಲ್ಲಿಸುವಂಥ ಪ್ರಯತ್ನ ನಡೀತಾ ಇದೆ. ರೋಪ್ ಕಟ್ಟಾಗುವುದು ಅನ್ನುವಂತಹ ಆತಂಕ ಕೂಡ ಇದೆ, ಯಾಕಂತ ಹೇಳಿದ್ರೆ ಗಟ್ಟಿ ಇಲ್ಲ. ಈ ಹಿನ್ನೆಲೆಯಲ್ಲಿ ಮತ್ತೆ ಅದನ್ನು ಎಳಿತಾ ಇದ್ದಾರೆ. ಆ ಮತ್ತೆ ನೋಡಿ, ಅದೆಲ್ಲ ಅದೆಲ್ಲವೂ ಪುಡಿ ಪುಡಿಯಾಗಿ ಬೀಳ್ತಾ ಇದ್ದಾವೆ. ಲಾರಿ ಕಂಪ್ಲೀಟ್ ಆಗಿ ಹುಡಿಯಾಗಿರೋದ್ರಿಂದ ಈ ಥರ ಆಗ್ತಾ ಇದೆ ನೋಡಿ. ಆ ಕಟ್ಟಿರೋ ರೋಪು ಸ್ಟ್ಯಾರಿಂಗ್ ಸಹಿತ ಕೆಳಗೆ ಬೀಳತ್ತೆ, ಸ್ಟ್ಯಾರಿಂಗ್ ಕಟ್ಟಾಗಿ ಬರುತ್ತೆ ನೋಡಿ. ಅರ್ಜುನ್ ಚಲಾಯಿಸ್ತಿದ್ದಂತಹ ಲಾರಿಯ ಭಾರತ್ ಬೆನ್ಸ್ ಲಾರಿ ಏನಿದೆ ಕೇರಳ ಮೂಲದ್ದು, ಅದರ ಸ್ಟ್ಯಾರಿಂಗೇ ಈಗ ಕಟ್ಟಾಗಿ ಬಂದಿರುವಂಥದ್ದು. ರೋಪ್ ಅದರಲ್ಲಿ ಸಿಕ್ಕಾಕೊಂಡಿದೆ, ತೆಗಿತಾ ಇದ್ದಾರೆ ಆ ರೋಪನ್ನು. ಸುತ್ತಮುತ್ತ ಸಾಕಷ್ಟು ಜನರು ಕೂಡ ಸೇರಿದ್ದಾರೆ, ನೀವು ನೋಡ್ಬೋದು, ಸಿಕ್ಕಾಪಟ್ಟೆ ಜನ ಇದ್ದಾರೆ ಅಲ್ಲಿ. ಹಿಂದ್ಗಡೆ ನಿಮಗೆ ಗಂಗಾವಳಿ ನದಿ ಕಾಣಿಸ್ತಾ ಇದೆ ನೋಡಿ, ಹಿಂದ್ಗಡೆ ಗಂಗಾವಳಿ ನದಿ ಕಾಣಿಸ್ತಾ ಇದೆ. ಹಿಂದ್ಗಡೆಯಿಂದಲೂ ಕೂಡ ಒಂದು ಕ್ರೇನ್ ಕೆಲಸ ಮಾಡ್ತಾ ಇದೆ. ಅಂದರೆ ಅದನ್ನು ತಳ್ಳು ಹಗ್ಗದ ಮೂಲಕ ಅದನ್ನು ತಳ್ಳುವಂತಹ ಪ್ರಯತ್ನ ನಡೀತಾ ಇದೆ. ಈಗ ಮತ್ತೆ ಇದನ್ನು ರೋಪನ್ನು ಕಟ್ಟಲಿಕ್ಕೆ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ರೋಪ್ ಇಲ್ಲಿಂದ ರೆಡಿ ಆಗ್ತಾ ಇದೆ ರೋಪ್ ಕಟ್ಟಲಿಕ್ಕೆ. ಬಹುತೇಕ ಈ ಲಾರಿ ನೋಡಿ ಇಲ್ಲಿ ಬಿದ್ದಿದೆ, ಸ್ಟ್ಯಾರಿಂಗ್ ಇಲ್ಲೇ ಬಿದ್ದಿದೆ ನೋಡಿ, ಇಲ್ಲೇ ಇಲ್ಲೇ ಹಾಕಿಟ್ಟಿದ್ದಾರೆ ಸ್ಟ್ಯಾರಿಂಗನ್ನು ಇಲ್ಲೇ ಹಾಕಿಟ್ಟಿದ್ದಾರೆ. ಅರ್ಜುನ್ ಅವತ್ತು ಜುಲೈ ಹದಿನಾರರಂದು ನೀರಿಗೆ ಬಿದ್ದ ನಂತರ ಅವರಿಗೋಸ್ಕರ ಸಾಕಷ್ಟು ಹುಡುಕಾಟ ನಡೆದಿತ್ತು. ಆದರೆ ಅವರು ಸಿಗಲಿಲ್ಲ. ಸುಮಾರು ಎರಡು ತಿಂಗಳ ಬಳಿಕ ಅವರನ್ನು ಒಂದು ಫೈಂಡ್ ಔಟ್ ಮಾಡುವಂಥ ಕೆಲಸ ನಡೆಯುತ್ತೆ. ದೇವರ ದಯೆಯಿಂದ ಅದೊಂದು ಅವರು ಸಿಕ್ಕಿದ್ರು. ಮತ್ತೆ ದೇವರ ದಯೆಯಿಂದ ಕೊನೆಗೂ ಅವರು ಸಿಕ್ಕಿದ್ರು. ಮನೆಯವರಿಗೆ ಸ್ವಲ್ಪ ಸಮಾಧಾನ ಆಗುವಂಥ ವಾತಾವರಣ ನಿರ್ಮಾಣ ಆಯಿತು. ನೋಡ್ಬೋದು, ಸುತ್ತಮುತ್ತ ಸಾಕಷ್ಟು ಜನ ಕೂಡ ಸೇರಿದ್ದಾರೆ. ನೋಡಿ, ಇದೇ ಏನೋ ಇಲ್ಲಿ ಕಾಣ್ತಾ ಇದೆಯಲ್ಲ ಮೇಲೆ ಗುಡ್ಡ, ಈ ಗುಡ್ಡ ಅವತ್ತು ಇಲ್ಲಿ ಕುಸಿದು ಬಿದ್ದಿರುವಂಥದ್ದು. ಒಟ್ಟಾರೆ ಹನ್ನೊಂದು ಮಂದಿ ಇಲ್ಲಿ ನಾಪತ್ತೆಯಾಗಿದ್ದರು ಈ ದುರಂತದಲ್ಲಿ. ಇದಾದ ಬಳಿಕ ಎಂಟು ಜನರನ್ನು ಪತ್ತೆ ಹಚ್ಚಲಾಗಿತ್ತು. ಮೂವರ ಒಂದು ಏನು ನಾಪತ್ತೆಯಾಗಿದ್ದರು ಮೂರು ಮಂದಿ, ಅವರಿಗೋಸ್ಕರ ಹುಡುಕಾಟ ನಡೆದಿತ್ತು. ಈಗ ಅರ್ಜುನ್ ಮತ್ತು ಅರ್ಜುನ್ ಲಾರಿ ಸಿಕ್ಕಿರುವಂಥದ್ದು. ಅರ್ಜುನ್ ಬಾಡಿ ಲಾರಿ ಒಳಗಡೆ ಅರ್ಜುನ್ ರೆಸ್ಟ್ ಮಾಡ್ತಿದ್ದ ಸಂದರ್ಭದಲ್ಲಿ ದುರಂತ ಸಂಭವಿಸಿತ್ತು. ಲಾರಿಯನ್ನು ಸೈಡಿಗೆ ಹಾಕಿ ಅರ್ಜುನ್ ರೆಸ್ಟ್ ಮಾಡ್ತಾ ಇದ್ರು ಅದರಲ್ಲಿ. ಆ ವೇಳೆ ಇದ್ದಕ್ಕಿದ್ದಂತೆ ಈ ಏನಿಲ್ಲಿ ಹಿಂದ್ಗಡೆ ಕಾಣ್ತಾ ಇದೆಯಲ್ಲ ಗುಡ್ಡ, ಇದು ಕುಸಿದು ಬಿದ್ದಿತ್ತು. ಹಾಗಾಗಿ ಅವರನ್ನು ಬಚಾವ್ ಮಾಡಲಿಕ್ಕೆ ಅಂತೂ ಸಾಧ್ಯ ಆಗಿರಲಿಲ್ಲ. ಬದುಕೋದು ಕಷ್ಟ, ಅಷ್ಟು ದೊಡ್ಡ ಮಣ್ಣು ಬಿದ್ದ ನಂತರ ಬದುಕೋದು ಬಹಳಷ್ಟು ಕಷ್ಟ. ಈಗ ಮತ್ತೆ ಎಳೆಯುವಂಥ ಪ್ರಯತ್ನ, ರೋಪ್ ಕಟ್ಟಿದ್ದಾರೆ. ಈಗ ಅರ್ಜುನ್ ಬಾಡಿ ಕೂಡ ಅದರ ಒಳಗಡೆನೇ ಇರುತ್ತೆ. ಒಂದು ಸ್ವಲ್ಪ ಬಾಡಿ ಅದು ಸಿಕ್ಕಿರುತ್ತೆ. ನಿನ್ನೆ ಏನೋ ಕಳೆಬರ ಸಿಕ್ಕಿದೆ ನಿನ್ನೆ, ನೋಡ್ಬೋದು. ಇಲ್ಲಿ ಅದನ್ನು ಎಳಿತಾ ಇದ್ದಾರೆ. ಇಡೀ ಲಾರಿ ನೋಡಿ ಕಂಪ್ಲೀಟ್ ಅದು ಎಲ್ಲವೂ ಕೂಡ ಪ್ರತ್ಯೇಕವಾಗಿ ಒಂದು ಕಿತ್ತು ಬರ್ತಾ ಇದೆ ನೋಡಿ. ಈಗ ಇದು ಹಾಕ್ತಾ ಇದ್ದಾರೆ ನೋಡಿ, ಇದು ಸಾಕಾಗ್ತಾ ಇಲ್ಲ ಸಾಕಾಗ್ತಾ ಇಲ್ಲ ನೋಡಿ. ಇದು ಇದು ಇಡೀ ಇಡೀ ನೋಡಿ, ಇಡೀ ಪಾರ್ಟ್ ಪಾರ್ಟ್ ಆಗಿ ಅದು ಕಿತ್ತು ಬರ್ತಾ ಇದೆ. ಎಷ್ಟೇ ಎಳೆದ್ರೂ ಕೂಡ ಸಾಕಾಗೋದಿಲ್ಲ ನೋಡಿ. ಇದು ಮತ್ತೆ ಇದು ಪ್ರಯತ್ನ ವಿಫಲ ಆಯಿತು, ಅದನ್ನು ಎಳೆಯುವಂಥ ಪ್ರಯತ್ನ ವಿಫಲ ಆಯಿತು ನೋಡಿ. ಇಲ್ಲಿ ಮತ್ತೆ ಕಟ್ಟಾಗಿ ಸಪ್ರೇಟಾಗಿ ಅದು ಬಿದ್ದಿದೆ. ಫಸ್ಟಿಗೆ ಸ್ಟ್ಯಾರಿಂಗಿಗೆ ಕಟ್ಟಿ ಎಳೆದಿದ್ರು, ಅದಾಗಲಿಲ್ಲ. ಇದೀಗ ಅದರ ಸೈಡ್ ಕಾರ್ನರ್ ಅಂದರೆ ಗ್ಲಾಸ್ ಮಿರರ್ ಏನಿರುತ್ತೆ ಆ ಭಾಗಕ್ಕೆ ಕಟ್ಟಿ ಎಳೆಯುವಂಥ ಪ್ರಯತ್ನ ನಡೆಸಲಾಯಿತು. ಆದರೂ ಅದು ಕೂಡ ವಿಫಲ ಆಗಿ ಕಟ್ಟಾಗಿ ಕೆಳಗಡೆ ಬಿದ್ದಿದೆ. ಇಲ್ಲಿ ಸಾಕಷ್ಟು ಮ ಕೇರಳದ ಮಾಧ್ಯಮಗಳನ್ನು ನಾವು ಗಮನಿಸ್ಬೋದು. ಕೇರಳದ ಹಲವಾರು ಮಾಧ್ಯಮಗಳಿಲ್ಲಿದ್ದಾವೆ. ನಿರಂತರ ವರದಿಗಾರಿಕೆ ಮಾಡುವ ಮೂಲಕ ಅರ್ಜುನ್ ಹಾಗೂ ಅರ್ಜುನ್ ಲಾರಿಯನ್ನು ಗಂಗಾವಳಿ ನದಿಯಿಂದ ಮೇಲಕ್ಕೆ ತರೋದಕ್ಕೆ ಈ ಮಾಧ್ಯಮಗಳು ಸಾಕಷ್ಟು ಪ್ರಯತ್ನ ಮಾಡಿದ್ವು. ಧ್ವನಿಯನ್ನು ಗಟ್ಟಿಯಾಗಿ ಹೇಳಿದ್ರಿಂದಲೇ ಇವತ್ತು ಅರ್ಜುನ್ ಲಾರಿಯನ್ನು ಹೊರಗೆ ತೆಗೆಯುವಂತಾಯಿತು. ಬಹುತೇಕ ಈ ಕೆಲಸನ ಮಾಡಲಿಲ್ಲ ಅಂದರೆ ಇಲ್ಲಿಯ ಸ್ಥಳೀಯ ಜಿಲ್ಲಾಡಳಿತ ಈ ಒಂದು ಕಾರ್ಯಾಚರಣೆಯನ್ನು ಮಾಡ್ತಿತ್ತೋ ಇಲ್ಲೋ ಗೊತ್ತಿಲ್ಲ. ಒತ್ತಡ ಇದ್ದ ಕಾರಣ ಇವತ್ತು ಅರ್ಜುನ್ ಲಾರಿ ಹೊರಕ್ಕೆ ಬಂತು. ಆಗಲೇ ಒಮ್ಮೆ ನಾನು ಹೇಳಿದೆ, ಅಲ್ಲೆಲ್ಲ ನಿಮಗೆ ಕಾಣ್ತಿರ್ಬೋದು ಪಾತ್ರೆ ಇದೆಲ್ಲ ಕಾಣ್ತಾ ಇದ್ದಾವೆ. ಅಲ್ಲಿ ನಿಮಗೆ ಪಾತ್ರೆ ನೋಡಿ, ಆ ಲಾರಿಯ ಟೈರ್ ಸಮೀಪದಲ್ಲಿ ಪಾತ್ರೆಗಳು ಕಾಣ್ತಾ ಇದ್ದಾವೆ. ಅದು ಅರ್ಜುನ್ ಅಡುಗೆ ಮಾಡಲಿಕ್ಕೆ ಬಳಸ್ತಾ ಇದ್ದಂತಹ ಪಾತ್ರೆಗಳು, ಚಪ್ಪಲು ಕೂಡ ಇದ್ದಾವೆ ಒಟ್ಟಿಗೆ. ಅದೆಲ್ಲವೂ ಕೂಡ ಗಾಡಿ ಒಳಗಡೆ ಇರುತ್ತೆ, ಲಾರಿ ಒಳಗಡೆ. ಅದನ್ನೆಲ್ಲ ಹೊರಗಡೆ ತೆಗೆಯುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ. ಈಗ ಮೂರನೇ ಬಾರಿಗೆ ಅದನ್ನು ಕಟ್ಟಿ ಎಳೆಯುವಂತಹ ಪ್ರಯತ್ನಕ್ಕೆ ಈಗ ಕೈ ಹಾಕಲಾಗಿದೆ. ಇವಾಗ ಎದುರಿನ ರೋಪಿಗೆ ಅದನ್ನು ಕಟ್ಟಿ ಎಳೆಯುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಕಂಪ್ಲೀಟ್ ಲಾರಿ ಉಡಿಯಾಗಿರೋದ್ರಿಂದ ಅದನ್ನು ತೆಗೆಯೋದಷ್ಟು ಸುಲಭಕ್ಕಿಲ್ಲ ಅನ್ನೋದಷ್ಟು ಸ್ಪಷ್ಟವಾಗಿದೆ.
ನೀವೇನು ನೋಡ್ತಾ ಇದ್ರಿ, ಇದು ಅರ್ಜುನ್ ಲಾರಿಯ ಪರಿಸ್ಥಿತಿ. ಕ್ಯಾಬಿನ್ ಭಾಗ ಒಂದು ಭಾಗವನ್ನು ಸೈಡಿಗೆ ಇಟ್ಟು ಇಟ್ಟಿದ್ದಾರೆ ಅಲ್ಲೇ ಪ್ರತ್ಯೇಕವಾಗಿ. ಇದನ್ನು ಮುಂಭಾಗದ ಇದು ಮತ್ತೆ ಅದನ್ನು ಎಳೆಯುವಂಥ ಪ್ರಯತ್ನಕ್ಕೆ ಒಂದು ಕಡೆ ಕಾರವಾರ ಶಾಸಕ ಏನು ಸತೀಶ್ ಸೈಲ್ ಅವರಿದ್ದಾರೆ, ಅವರು ಕೂಡ ಈ ಒಂದು ಕಾರ್ಯಾಚರಣೆಯನ್ನು ಭಾಳಷ್ಟು ಮುತುವರ್ಜಿಯಿಂದ ನಡೆಸ್ತಾ ಇದ್ದಾರೆ. ಲಾರಿಯನ್ನು ಎತ್ತುವಂಥ ಕೆಲಸ ನಡೀತಾ ಇದೆ. ಸ್ವಲ್ಪ ಎತ್ತಿ ಅದನ್ನು ಮಾಡುವ ಇದು ಕಟ್ಟಿದ್ದಾರೆ ನೋಡಿ, ಎಲ್ಲ ಪ್ರತ್ಯೇಕವಾಗಿ ಮತ್ತೆ ವಾಪಸ್ಸು ಎಲ್ಲವೂ ಕಿತ್ತು ಕಿತ್ತು ಬರ್ತಾ ಇದೆ. ಗಟ್ಟಿಯಾಗಿ ಯಾವುದು ಸಿಗ್ತಾ ಇಲ್ಲ. ಎಳೆದ ತಕ್ಷಣ ಎಲ್ಲ ತುಂಡಾಗಿ ಬರ್ತಾ ಇದೆ. ಎಲ್ಲವೂ ಕೂಡ ಸಪ್ರೇಟ್ ಸಪ್ರೇಟ್ ಆಗಿ ಆಗಿ ಹೋಗ್ತಾ ಇದ್ದಾವೆ. ಈಗ ಅರ್ಜುನ್ ಅವರ ಮೃತದೇಹಕ್ಕೆ ಸಂಬಂಧಪಟ್ಟಂತಹ ಕಳೇಬರ, ಅಂದರೆ ಮೂಳೆ, ಕಾಲಿನ ಭಾಗ, ಕೈಯ ಭಾಗ ಇದೆಲ್ಲವೂ ಕೂಡ ಸಿಕ್ಕಿದೆ. ಆದರೆ ಶಿರದ ಭಾಗ ಅಂದರೆ ಬುರುಡೆ ಅಂತ ನಾವೇನು ಹೇಳ್ತೇವೆ, ತಲೆ ಬುರುಡೆ, ಇದು ಒಂದು ಸಿಗಲಿಲ್ಲ. ಹಾಗಾಗಿ ಇದು ಇದಕ್ಕೋಸ್ಕರ ಸ್ವಲ್ಪ ಹುಡುಕಾಟ ನಡೀತಾ ಇದೆ ಅನ್ನುವಂಥ ಮಾಹಿತಿಯನ್ನು ನಮಗೆ ಇಲ್ಲಿ ಒಬ್ಬರು ಪೊಲೀಸರು ಕೊಟ್ಟಿದ್ದಾರೆ. ಇದಕ್ಕೋಸ್ಕರ ಹುಡುಕಾಟ ನಡೀತಾ ಇದೆ ಅಂತೇಳಿ ಅಲ್ಲಿ ನೋಡ್ಬೋದು. ಶಾಸಕರಾಗಿರುವಂಥ ಸತೀಶ್ ಸೈಲ್ ಅವರು ಕೂಡ ಇದ್ದಾರೆ. ಈಗ ಅದಕ್ಕೆ ನೀರು ಹೊಡಿತಾ ಇದ್ದಾರಂತೆ. ನೀರು ಹೊಡಿತಾರೆ ಲಾರಿಗೆ, ಫುಲ್ ನೀರು ಹೊಡೆದು ಅದನ್ನು ಸ್ವಲ್ಪ ಹಿಡಿದಿರುವ ಮಣ್ಣನ್ನೆಲ್ಲ ಸ್ವಲ್ಪ ತೆಗಿತಾರೆ ಈಗ ಫೈರ್ ಅವರು, ಫೈರ್ ಫೋರ್ಸ್ ಅವರು ಲಾರಿ ಒಳಗಡೆ ಇರುವಂಥ ಮಣ್ಣನ್ನು ತೆಗೆಯುವಂಥ ಪ್ರಯತ್ನ. ಈಗ ನೋಡಿ, ಅಗ್ನಿಶಾಮಕ ದಳದ ಲಾರಿ ಬರ್ತಾ ಇದೆ. ಇದನ್ನು ಯೂಸ್ ಮಾಡಿ ಈಗ ನೀರು ಹೊಡಿತಾರೆ ನೋಡಿ. ಇದಕ್ಕೆ ಜೋರಾಗಿ ನೀರು ಹೊಡಿತಾರೆ ಈಗ.
ಲಾರಿನ ಎಳಿತಾ ಇದ್ದಾರೆ. ರೋಪ್ ಕಟ್ಟಾಗ್ತಾ ಇದೆ, ಕಟ್ಟಿರುವಂಥ ರೋಪೆ ಕಟ್ಟಾಗಿ ಹೋಗ್ತಾ ಇದೆ. ಅಂದರೆ ಅರ್ಜುನ್ ದೇಹದ ಕಳೇಬರಹ ಮುಕ್ಕಾಲಂಶ ತೆಕ್ಕಿದೆ, ತಲೆ ಬುರುಡೆ ಒಂದು ಸಿಗ್ಬೇಕಂತೆ. ಹಾಗಾಗಿ ಅದಕ್ಕೋಸ್ಕರ ಅದೆಲ್ಲಾದರೂ ಆ ಗಾಡಿಯ ಒಳಗಡೆ ಇದೆ ಅನ್ನುವ ಕಾರಣಕ್ಕೆ ಹುಡುಕಾಟ ಕೂಡ ನಡೀತಾ ಇದೆ. ಈ ಲಾರಿಯಲ್ಲಿ ಅವತ್ತು ಅಕೇಶಿಯ ಮರದ ಲೋಡಿತ್ತು, ನೋಡ್ಬೋದು ನಾವು. ಅಲ್ಲಿ ಫೈರ್ ಅವರು ನೀರು ಹೊಡಿತಾ ಇದ್ದಾರೆ. ಅರ್ಜುನ್ ಲಾರಿಯ ಕ್ಯಾಬಿನ್ ಭಾಗಕ್ಕೆ ಈಗ ನೀರು ಹೊಡಿತಾ ಇದ್ದಾರೆ ಅನ್ಸುತ್ತೆ. ಅರ್ಜುನ್ ಮೊಬೈಲ್ ಅರ್ಜುನ್ ಮೊಬೈಲ್ ಸಿಗ್ತಾ ಇದೆ. Sir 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 Arjun mobile ಸಿಗ್ತಾ ಇದೆ. Sir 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 Arjun ಅವರ ಮೊಬೈಲನ್ನು ಇಲ್ಲಿ ಶೋ ಮಾಡ್ತಾ ಇದ್ದಾರೆ. ಶಾಸಕರಾಗಿರುವಂಥ ಸತೀಶ್ ಸೈಲ್ ಅವರಿದ್ದಾರೆ. ಒನ್ ಮೋರ್ ಮೊಬೈಲ್, ಇನ್ನೊಂದು ಮೊಬೈಲ್ ಇದೆ ಗಾಡಿ ಒಳಗಡೆ. ಇನ್ನೂ ಒಂದು ಮೊಬೈಲ್ ಇದೆ ಗಾಡಿ ಒಳಗಡೆ. ಸದ್ಯ ಅರ್ಜುನಿಗೆ ಸಂಬಂಧಪಟ್ಟ ಹಾಗೆ ಒಂದು ಎರಡು ಮೊಬೈಲ್ ಸಿಗತ್ತೆ ಅರ್ಜುನ್ ಲಾರಿ ಒಳಗಡೆ. ಅದ್ರ ಜೊತೆಗೆ ಈಗ ಇನ್ನೂ ಕೂಡ ಕೆಲವು ಏನಾದರೂ ಅರ್ಜುನಿಗೆ ಸಂಬಂಧಪಟ್ಟ ದಾಖಲಾತಿಗಳು ಸಿಗ್ಬೋದಾ ಅನ್ನೋದ್ರ ಬಗ್ಗೆ ಲಾರಿ ಒಳಗಡೆ ಹುಡುಕಾಟ ನಡೀತಾ ಇದೆ. ವಾಶ್ ಮಾಡ್ತಾ ಇದ್ದಾರೆ ಲಾರಿಯನ್ನು. ಅಗ್ನಿಶಾಮಕ ದಳದ ಸಿಬ್ಬಂದಿ ವಾಶ್ ಮಾಡುವ ಮೂಲಕ ಅರ್ಜುನಿಗೆ ಸಂಬಂಧಪಟ್ಟಂತಹ ಒಂದಷ್ಟು ದಾಖಲಾತಿಗಳು ಇಲ್ಲಿ ಸಿಗ್ತಾ ಇದ್ದಾವೆ ಲಾರಿ ಒಳಗಡೆ. ನೋಡಬಹುದು, ಪ್ರತಿಯೊಂದು ವಸ್ತುಗಳನ್ನು ತೆಗೆದು ಹೊರಗಡೆ ಹಾಕುವಂಥ ಪ್ರಯತ್ನ ನಡೀತಾ ಇದೆ. ಲಾರಿಯ ಒಳಗಡೆ ಇನ್ನು ಎಲ್ಲಾದರೂ ಶಿರ ಸಿಗ್ಬೋದಾ ಅನ್ನೋದರ ಕುರಿತು ಕೂಡ ನೋಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಬಾಡಿಯ ಇತರೆ ಭಾಗಗಳೆಲ್ಲ ಸಿಕ್ಕಿದಾವೆ, ಅವು ಸಿಗ್ ಸಿಗ್ಲಿಕ್ಕೆ ಒಂದು ಬಾಕಿ ಇದಾವೆ ಅನ್ನುವಂತಹ ಮಾಹಿತಿ ಇದೆ. ಎರಡು ತಿಂಗಳ ನಂತರ ಇದು ಸಿಕ್ಕಿರುವಂಥದ್ದು. ಕುಡಿಯುವ ನೀರು ಕೂಡ ಲಾರಿ ಒಳಗಡೆ ಇತ್ತು, ನಾವಲ್ಲಿ ಕಾಣಬಹುದು. ಒಂದು ನೀರಿನ ಬಾಟಲ್, ಒಂದು ನೀರಿನ ತುಂಬಿಸಿಡುವಂತಹ ಒಂದು ಡ್ರಮ್ ಇದೆ. ಅರ್ಜುನಿಗೆ ಸಂಬಂಧಪಟ್ಟಂತಹ ದಾಖಲಾತಿಗಳನ್ನು ತೆಗೆಯುವಂತಹ ಪ್ರಯತ್ನದಲ್ಲಿದ್ದಾರೆ. ಯಾವುದಾದ್ರೂ ಇಂಪಾರ್ಟೆಂಟ್ ದಾಖಲೆ ಸಿಗ್ತದಾ ಅನ್ನೋದ್ರ ಬಗ್ಗೆ ಕೂಡ ನೋಡ್ತಾ ಇದ್ದಾರೆ.
ಸಂಪೂರ್ಣವಾಗಿ ಲಾರಿಯನ್ನು ಪುಡಿ ಮಾಡಲಾಗುತ್ತೆ. ಅದ್ರ ಜೊತೆಗೆ ಲಾರಿಯನ್ನು ಒಂದೊಂದೇ ಭಾಗವನ್ನು ತೆಗಿಲಾಗುತ್ತೆ. ತೆಗೆದು ಕ್ಯಾಬಿನಲ್ಲಿ ಎಲ್ಲ ಸಿಕ್ಕಾಕೊಂಡಿರುವಂಥ ವಸ್ತುಗಳು ಏನೆಲ್ಲ ಇದೆ ಅವುಗಳೆಲ್ಲ ಎಲ್ಲ ತೆಗೆಯುವಂಥ ಪ್ರಯತ್ನ ನಡೀತಾ ಇದೆ. ಲಾರಿಯ ಲಾರಿಯಲ್ಲಿ ಅರ್ಜುನ್ ಮಲಗಿದ್ದ ಸಂದರ್ಭದಲ್ಲಿ ದುರಂತ ಆಗಿರುವಂಥದ್ದನ್ನು ನಾವು ಗಮನಿಸ್ಬೋದು. ಎರಡು ಫೋನ್ಗಳನ್ನು ಈಗ ರಿಕವರಿ ಮಾಡಲಾಯಿತು. ಅರ್ಜುನಿಗೆ ಸಂಬಂಧಪಟ್ಟಂತಹ ಎರಡು ಫೋನ್ಗಳಿಗೆ ಸಿಕ್ಕಾಗಿದೆ. ಮಾಧ್ಯಮದ ಎದುರಿಗೆ ಇಲ್ಲಿ ಶಾಸಕರು ಸತೀಶ್ ಸೆಲ್ ಅವರು ತೋರಿಸಿದ್ರು. ಜೊತೆಗೆ ಈ ಲಾರಿಯನ್ನು ಈಗ ಸಂಪೂರ್ಣವಾಗಿ ಒಂದು ಇಲ್ಲಿಂದ ಎಲ್ಲ ರೀತಿಯಾದಂತಹ ಒಂದು ಸಿಕ್ಕಿರುವಂಥ ವಸ್ತುಗಳನ್ನೆಲ್ಲ ನೋಡಿ ಆನಂತರ ಲಾರಿಯನ್ನು ಬೇರೆ ಕಡೆಗೆ ತೆಗೆದುಕೊಂಡು ಹೋಗುವಂಥ ಪ್ರಯತ್ನ ಆಗುತ್ತೆ. ಬಟ್ಟೆ, ಅರ್ಜುನ್ ಶರ್ಟನ್ನು ನೋಡ್ಬೋದು. ಶರ್ಟ್ ಇದೆ ಅರ್ಜುನ್ದು, ಅರ್ಜುನಿಗೆ ಸಂಬಂಧಪಟ್ಟಂಥ ಶರ್ಟ್, ಅರ್ಜುನಿಗೆ ಸಂಬಂಧಪಟ್ಟ ಶರ್ಟ್ಗಳು ಒಂದು ಎರಡು ಮೂರು ಶರ್ಟ್ ಇದ್ದಾವೆ ಗಾಡಿ ಒಳಗಡೆ. ಮೂರಲ್ಲ ನಾಲ್ಕು ಶರ್ಟ್ಗಳಿದ್ದಾವೆ ಒಳಗಡೆ. ಟೀ ಶರ್ಟು ಅರ್ಜುನದು. ಇವತ್ತು ಅರ್ಜುನ್ ಇಲ್ಲ, ಆದರೆ ನೋವು ಮಾತ್ರ ಎಲ್ಲರ ಜೊತೆ ಇದೆ. ಅರ್ಜುನ್ ಇರುವಾಗ ಅರ್ಜುನ್ ಸ್ನೇಹಿತರು ಕೂಡ ಕೆಲವರು ಇದ್ದಾರೆ ಇಲ್ಲಿ, ಜೊತೆಗೆ ಲಾರಿಯ ಮಾಲೀಕರು ಕೂಡ ಇದ್ದಾರೆ. ಎಲ್ರಿಗೂ ಕೂಡ ಮನಸ್ಸಿಗೆ ನೋವಿದೆ, ಅರ್ಜುನ್ ಇವತ್ತು ನಮ್ಮ ಜೊತೆ ಇಲ್ಲಲ್ಲ ಅನ್ನುವಂಥದ್ದು. ಅದರಲ್ಲೂ ಕೇರಳದ ಮಾಧ್ಯಮಗಳ ಉತ್ಸಾಹವನ್ನು ನಾವು ಕೊಂಡಾಡಬೇಕು. ಯಾಕಂತ ಹೇಳಿದ್ರೆ ಕೇರಳದ ಎಲ್ಲ ಮಾಧ್ಯಮಗಳು ಕೂಡ ಇಲ್ಲಿದ್ದಾವೆ. ನಿರಂತರವಾಗಿ ಎರಡು ತಿಂಗಳಾಯಿತು, ಎರಡು ತಿಂಗಳಿಂದ ನಿರಂತರ ವರದಿಗಾರಿಕೆಯನ್ನು ಮಾಡೋದರ ಮೂಲಕ ಅದ್ಭುತವಾದಂತಹ ಒಂದು ಜನರಿಗೆ ಮಾಹಿತಿಯನ್ನು ನೀಡುವುದರ ಮೂಲಕ, ಜೊತೆಗೆ ಇಡೀ ಸರ್ಕಾರ ವ್ಯವಸ್ಥೆಯನ್ನು ಜಾಗೃತಿ ಮಾಡುವ ಮೂಲಕ ಬಹಳಷ್ಟು ಬಹಳಷ್ಟು ಒಂದು ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡಿದೆ. ನಾವು ಹೇಳ್ತೀವಿ ಮಾಧ್ಯಮಗಳಂದರೆ ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಅಂತೇಳಿ. ಮಾಧ್ಯಮಗಳು ಮನಸ್ಸು ಮಾಡಿದರೆ ಏನು ಬೇಕಾದ್ರೂ ಮಾಡಲಿಕ್ಕೂ ಸಾಧ್ಯ ಆಗುತ್ತೆ ಅನ್ನೋದು ಇದು ಒಂದು ಜ್ವಲಂತ ಉದಾಹರಣೆಯಾಗಿದೆ. ನಮಗೆ ಎಷ್ಟೋ ಸಲ ಅನಿಸುತ್ತೆ, ಅಂದರೆ ವ್ಯವಸ್ಥೆಯಲ್ಲಿ ಒಂದು ಒತ್ತಡ ಇದ್ದರಷ್ಟೇ ಕೆಲಸ ನಡೆಯಲಿಕ್ಕೆ ಸಾಧ್ಯ ಆಗುತ್ತೆ. ಈಗ ನಾಪತ್ತೆಯಾದವರ ಪೈಕಿ ಮೂರು ಜನ ನಾಪತ್ತೆಯಾಗಿದ್ದಾರೆ. ಅವರಲ್ಲಿ ಆ ಇಬ್ಬರು ಏನೋ ಅಂಗಡಿ ಇಟ್ಕೊಂಡಿದ್ರು, ಕ್ಯಾಂಟೀನ್ ಇಟ್ಕೊಂಡಿದ್ರು. ಅವರಿಗ ಅವರು ಏನು ಅದರಲ್ಲಿ ನಾಪತ್ತೆಯಾಗಿದ್ದಾರೆ, ಅವರ ಬಗ್ಗೆ ಯಾವುದೇ ಮಾಹಿತಿಗಳು ಇದುವರೆಗೆ ಸಿಗಲಿಲ್ಲ. ಆದರೆ ಆದರೆ ಅರ್ಜುನ್ ಅರ್ಜುನ್ ವಿಚಾರದಲ್ಲಿ ಇಷ್ಟೊಂದು ಒತ್ತಡ ಹೇಗೆ ಬಂತು ಅಂತ ಹೇಳಿದರೆ, ಅರ್ಜುನ್ ಕೇರಳದ ಮಾಧ್ಯಮಗಳ ಪ್ರಯತ್ನ ಅಂತಲೇ ಇದನ್ನು ಮುಖ್ಯವಾಗಿ ನಾವು ಹೇಳ್ಬೋದು. ಇಲ್ಲದಿದ್ದರೆ ಜಿಲ್ಲಾಡಳಿತ ಇಂತಹ ಒಂದು ಕ್ರಮಕ್ಕೆ ಮುಂದಾಗ್ತಿತ್ತೋ ಏನೋ ಅನ್ನೋದು ಗೊತ್ತಿಲ್ಲ. ಅರ್ಜುನ್ನ ಶಿರದ ಭಾಗವನ್ನು ಹುಡುಕಾಡುವಂತಹ ಪ್ರಯತ್ನ ನಡೀತಾ ಇದ್ದಾವೆ. ಅಲ್ಲಿ ಏನೋ ಬಟ್ಟೆ ಏನೋ ಸಿಕ್ದಾಗಿದೆ.
ಜೊತೆಗೆ ಅರ್ಜುನ ಶಿರದ ಭಾಗ ಎಲ್ಲಾದರೂ ಸಿಗಬಹುದಾ ಏನು ಅನ್ನೋದ್ರ ಬಗ್ಗೆ ಒಂದು ಇಲ್ಲಿ ಹುಡುಕಾಟ. ಆದರೆ ಪ್ರತಿ ದೇಹದ ಪಳೆಯುವಿಕೆ ಕೂಡ ಸಿಕ್ಕಿದೆ, ಆ ಶಿರದ ಭಾಗ ಸಿಗಲಿಲ್ಲ ಅನ್ನುವಂತಹ ಮಾಹಿತಿಯನ್ನು ಇಲ್ಲಿನ ಪೊಲೀಸ್ ಅಧಿಕಾರಿಗಳು ನಮ್ಮ ಜೊತೆ ಹಂಚ್ಕೊಂಡ್ರು. ಆದರೆ ಇವಾಗ ಈ ಒಂದು ಯಾವುದಾದ್ರು ವಸ್ತುಗಳು, ಬ್ಯಾಗ್ ಆಗಿರ್ಬೋದು, ನೀರಿನ ಬಾಟ್ಲ್ ಆಗಿರ್ಬೋದು, ಅಥವಾ ಬೇರೆ ಬೇರೆ ವಸ್ತುಗಳು, ಗಾಡಿಗೆ ಸಂಬಂಧಪಟ್ಟಂಥ ಬ್ರಷ್ ಆಗಿರ್ಬೋದು, ತೊಳೆಯುವಂಥ ಬ್ರಷ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಇಲ್ಲಿ ಸಿಗ್ತಾ ಇದ್ದಾವೆ. ಮತ್ತೆ ಮತ್ತೆ ಈಗ ಕ್ರೈನನ್ನು ಬಳಸಿ ಅದನ್ನು ಎಳೆಯುವಂತಹ ಪ್ರಯತ್ನಕ್ಕೆ ಒಂದು ಪ್ರಯತ್ನ ಪಡ್ತಾ ಇದ್ದಾರೆ. ಇನ್ನೂ ಒಂದು ದಾಖಲೆ ಅಂದರೆ ಗಾಡಿಯ ರೆಕಾರ್ಡ್ಸ್ಗೆ ಸಂಬಂಧಪಟ್ಟದ್ದಿರಬಹುದು, ಆ ಒಂದು ಇದು ಕೂಡ ಆ ಒಂದು ಇದು ಕೂಡ ಇಲ್ಲಿ ನೋಡ್ತಾ ಇದ್ದಾರೆ. ರೆಕಾರ್ಡ್ಸ್ ಏನೆಲ್ಲ ಇದೆ, ರೆಕಾರ್ಡ್ಸ್ ಎಲ್ಲವೂ ಕೂಡ ಈಗ ಸಿಗ್ತಾ ಇದ್ದಾವೆ. ಒಂದೊಂದಾಗಿ ಅದನ್ನು ತೆಗೆದು ಹೊರಗೆ ತೆಗೆಯುವಂಥ ಪ್ರಯತ್ನ ನಡೀತಾ ಇದ್ದಾವೆ. ಜೊತೆಗೆ ಅದು ಲಾರಿಯ ಸೀಟ್ನ, ಅಂದರೆ ಅರ್ಜುನ್ ಕೂತ್ಕೊಳ್ಳುವ ಸೀಟಿನ ಹಿಂಬದಿಯಲ್ಲಿ ಇರುತ್ತದೆ ನೋಡಿ, ಅಲ್ಲಿ ಒಬ್ಬರು ತೆಗಿತಾ ಇದ್ದಾರೆ. ಅರ್ಜುನ್ ಕೂತ್ಕೊಳ್ಳೋ ಸೀಟಿನ ಹಿಂಬದಿಯಿಂದ ಒಬ್ಬರು ತೆಗಿತಾ ಇದ್ದಾರೆ ಎಲ್ಲ ವಸ್ತುಗಳನ್ನು ನೋಡಿ. ಈಗ ನೀರಿನ ಬಾಟಲ್ ಒಂದು ಇತ್ತು, ಅದು ಏನೋ. ಜೊತೆಗೆ ಲಾರಿಗೆ ಸಂಬಂಧಪಟ್ಟಂಥ ಪ್ರತೀ ಒಂದು ವಿಚಾರಗಳು ಕೂಡ ಸಿಗ್ತಾ ಬರ್ತಾ ಇದ್ದಾವೆ, ಒಂದೊಂದು ವಿಚಾರಗಳು. ಕನ್ನಡದ ಮಾಧ್ಯಮಗಳ ಪೈಕಿ ಬಹುತೇಕ ಇವತ್ತು News Notout ಒಂದು ಸಂಸ್ಥೆ ಕಾಣ್ತಾ ಇದೆ ಇಲ್ಲಿ. ಕನ್ನಡದ ಮಾಧ್ಯಮಗಳ ಪೈಕಿ ಇಲ್ಲಿ ನಮಗೆ ಕಾಣ್ತಾ ಇದ್ದಾವೆ. ಬಹುತೇಕ ಎಲ್ಲರೂ ವಿಡಿಯೋವನ್ನು ಫೀಡ್ ತಗೊಳ್ಬೋದು ಅನಿಸುತ್ತೆ. ಆದರೆ ಇಲ್ಲಿ ಸ್ಥಳದಲ್ಲಿದ್ದು ವರದಿಯನ್ನು ಮಾಡ್ತಿರುವಂಥದ್ದು News Notout. ಭಾಳಷ್ಟು ದೂರ, ಅಂದರೆ ನಾಲ್ನೂರು ಕಿಲೋಮೀಟ್ರಿಗೂ ಹೆಚ್ಚಿನ ದೂರವನ್ನು ಕ್ರಮಿಸಿ ಬಂದು ಇಲ್ಲಿ ವರದಿಯನ್ನು ಮಾಡುವಂತಹ ಪ್ರಯತ್ನ ನಮ್ಮದು. ಯಾಕಂದರೆ ಶಿರೂರು ಅಂತ ಬಂದಾಗ ನಮಗೆ ನೆನಪಾಗೋದು ಈಶ್ವರ್ ಮಲ್ಪೆ ಅವರ ಸಾಹಸ. ಈ ಲಾರಿಯನ್ನು ಹುಡುಕುವುದರಲ್ಲಿ ಈಶ್ವರ್ ಮಲ್ಪೆಗಿದ್ದ ಮಾಡಿದಂತಹ ಕಾರ್ಯವನ್ನು ನಾವಿಲ್ಲಿ ನಿಜವಾಗಿ ಸ್ಮರಿಸಬೇಕು. ಅವರು ಲಾರಿಯ ಎಲ್ಲಿದೆ ಅನ್ನೋದನ್ನು ಫೈಂಡ್ ಔಟ್ ಮಾಡಿದ ನಂತರವೇ ಇದೊಂದು ಲಾರಿಯನ್ನು ಹುಡುಕುವಂಥ ಕೆಲಸ ಆಯಿತು, ಮೇಲೆ ಎತ್ತುವಂಥ ಪ್ರಯತ್ನ ಆಯಿತು. ಡ್ರಿಜ್ಜರನ್ನು ಬಳಸಿ ಒಂದು ಲಾರಿಯನ್ನು ಎತ್ತುವಂಥ ಪ್ರಯತ್ನ ನಡೀತು. ಲಾರಿಯ ಇಲ್ಲೊಂದಷ್ಟು ಇದು ನಡೀತಾ ಇದ್ದಾವೆ, ಅಂದರೆ ಬಾಕ್ಸ್, ಲಾರಿ ಒಳಗಡೆ ಇದ್ದಂಥ ಬಾಕ್ಸು, ಆಕ್ಸಿಜನ್ ಬಾಕ್ಸ್ ಕೂಡ ಇತ್ತು ಅದರೊಳಗಡೆ, ಜೊತೆಗೆ ಟೂಲ್ಸ್ ಕಿಟ್ ಇತ್ತು. ಈಗ ಕ್ಯಾಬಿನಲ್ಲಿರುವಂತಹ ಎಲ್ಲ ಒಂದೊಂದು ವಸ್ತುಗಳನ್ನು, ಏನು ಪುಡಿ ಪುಡಿಯಾಗಿದೆ, ಏನು ಸಿಕ್ಕಿದೆ, ಅವುಗಳೆಲ್ಲವನ್ನು ಕೂಡ ಕ್ಯಾಬಿನಿಂದ ತೆಗೆದು ಹೊರಗೆ ಇದು ಮಾಡುವಂಥ ಪ್ರಯತ್ನ ನಡೀತಾ ಇದೆ. ಖುದ್ದು ಶಾಸಕರು ಇಲ್ಲೇ ನಿಂತಿರುವಂಥದ್ದು, ಭಾಳಷ್ಟು ಸಮಯದಿಂದ ಅವರನ್ನು ಇಲ್ಲೇ ನಾವು ಕಾಣಬಹುದು. ಶಿರೂರಲ್ಲೇ ಇದ್ದರು. ಈಗ ಲಾರಿ ಸಿಕ್ಕಿದೆ, ಲಾರಿ ಸಿಕ್ಕುವರೆಗೆ ಅವರು ನಿಂತಿದ್ದಾರೆ ಈ ಪ್ಲೇಸಲ್ಲಿ. ಮಂಜೇಶ್ವರದ ಶಾಸಕರಾಗಿರುವಂತಹ ಅಶ್ರಫ್ ಕೂಡ ಜೊತೆಯಲ್ಲಿದ್ದಾರೆ.
ಲಾರಿಗೆ ಸಂಬಂಧಪಟ್ಟವರು ಕೂಡ ಇದ್ದಾರೆ ಜೊತೆಗೆ. ಈಗ ಇನ್ನೊಂದು ಬಾರಿಗೆ ಅದಕ್ಕೆ ಲಾರಿಗೆ ನೀರು ಹೊಡಿತಾರೆ. ಇಲ್ಲಿಂದ ನೀರು ಹಾಕುವಂಥ ಪ್ರಯತ್ನ ಕಂಪ್ಲೀಟಾಗಿ ಈಗ ನೀರು ಹಾಕ್ತಾರೆ. ಇನ್ನೊಂದು ಸೈಡಿಗೆ ನೀರು ಹೊಡಿತಾ ಇದ್ದಾರೆ ಮತ್ತೊಂದು ಬಾರಿಗೆ. ತಲೆಯ ಭಾಗ ಸಿಗಲಿಲ್ಲ. ಈ ಹಿನ್ನೆಲೆಯಲ್ಲಿ ಈ ಗಾಡಿಯನ್ನು ಸ್ವಲ್ಪ ಕ್ಲೀನ್ ಮಾಡಿ ಅದನ್ನು ಹುಡುಕಾಡುವಂಥ ಪ್ರಯತ್ನ. ಅರ್ಜುನ್ ದೇಹ ಸಿಕ್ಕಿದೆ, ಆದರೆ ಶಿರದ ಭಾಗ ಸಿಗಲಿಲ್ಲ ಅನ್ನೋ ಭಾಳಷ್ಟು ನೋವಿನ ವಿಚಾರ. ವಿಧಿ ಯಾವಾಗ ಯಾರ ಜೀವನದಲ್ಲಿ ಹೇಗೆಲ್ಲ ಆಟ ಆಡ್ತದೆ ಅಂತ ಗೊತ್ತಿಲ್ಲ. ಕೆಲವು ಸಲ ಪ್ರಕೃತಿಯ ಮುನಿಸಿಗೆ ಆಗುವಂತಹ ದುರಂತಗಳನ್ನು ನಾವು ನೋಡಿದಾಗ ಮನಸ್ಸಿಗೆ ತುಂಬ ನೋವಾಗುತ್ತೆ. ಏನು ಶಿರೂರು ಗುಡ್ಡ ಕುಸಿತ ಆಯಿತು. ಈ ಗುಡ್ಡ ಕುಸಿತ ಆಗುವಂಥ ಸಂದರ್ಭದಲ್ಲಿ ಈ ಜಾಗದಲ್ಲಿ ಅರ್ಜುನ್ ಲಾರಿ ನಿಂತಿತ್ತು. ಸ್ವಲ್ಪ ರೆಸ್ಟ್ ಮಾಡಲಿಕ್ಕೆ ಅಂತ ನಿಂತಿದ್ದಂಥ ಲಾರಿ ಅಕೇಶಿಯ ಲೋಡ್ ತುಂಬಿಕೊಂಡಿತ್ತು. ಇನ್ನೇನು ತನ್ನ ಇಲ್ಲಿಂದ ಹೊರಡಬೇಕು, ಒಂದು ಸಣ್ಣ ರೆಸ್ಟ್ ಮಾಡಿ ಇಲ್ಲಿಂದ ಹೊರಡಬೇಕು ಅನ್ನೋಷ್ಟರಲ್ಲಿ ಮಹಾದುರಂತ ಸಂಭವಿಸುತ್ತೆ. ಅರ್ಜುನ್ ಲಾರಿ ಸಹಿತವಾಗಿ ಮಣ್ಣಿನೊಳಗಡೆ ಆಗ್ತಾರೆ. ಅವರಿಗೋಸ್ಕರ ಇಡೀ ಇಡೀ ಜನರು ಒಂದು ಪ್ರಾರ್ಥನೆಯನ್ನು ಮಾಡಿದರು, ಅವರು ಬದುಕಿ ಬರಲಿ ಅಂತ ಹೇಳುವಂಥ ಪ್ರಾರ್ಥನೆ ಇತ್ತು. ಜೊತೆಗೆ ಅವರಿಗೆ ಕೇರಳದ ಮಾಧ್ಯಮಗಳು ತುಂಬ ಇವರಲ್ಲಿ ಬದುಕಿ ಬರಲಿ ಅರ್ಜುನ್ ಅನ್ನುವಂತಹ ಮ ಒಂದು ಶೀರ್ಷಿಕೆ ಅಡಿಯಲ್ಲಿ ವರದಿಗಳನ್ನು ಮಾಡಿತು. ಆದರೆ ಅರ್ಜುನ್ ಬದುಕಿ ಬರಲಿಲ್ಲ. ಕೊನೆಗೂ ಎರಡು ತಿಂಗಳ ಬಳಿಕ ಅರ್ಜುನ್ ಲಾರಿಯನ್ನು ನೀರಿನಿಂದ ಹೊರಕ್ಕೆ ತೆಗೆಯುವಂಥ ಪ್ರಯತ್ನ ನಡೆಯುತ್ತೆ. ಅರ್ಜುನ್ ಲಾರಿ ಸಿಗಲಿಲ್ಲಲ್ಲ, ಎಲ್ಲೂ ಹೋಯಿತು? ಇಷ್ಟು ದೊಡ್ಡ ಗಂಗಾವಳಿ ನದಿಯಲ್ಲಿ ತುಂಬ ಆಳ ಇದೆ, ನೀರಿನ ರಭಸ ಇದೆ, ಇಂಥ ಸಂದರ್ಭದಲ್ಲಿ ಅರ್ಜುನ್ ಲಾರಿಯನ್ನು ಹೇಗೆ ಹುಡುಕೋದು ಅನ್ನುವಂತಹ ಒಂದಷ್ಟು ವಿಚಾರಗಳು ಬಂದಾಗ ಈಶ್ವರ್ ಮಲ್ಪೆಯವರನ್ನು ಕರೆದುಕೊಂಡು ಬರಲಾಗತ್ತೆ. ಆಪದ್ ಬಾಂಧವ ಅಂತ ಕರೆಸ್ಕೊಳ್ತಾರೆ. ಕರ್ನಾಟಕದ ಮೂಲೆ ಮೂಲೆಗೂ ಈಶ್ವರ್ ಮಲ್ಪೆ ಅವರನ್ನು ಗೊತ್ತು, ಅವ್ರನ್ನ ಕರ್ಕೊಂಡು ಬರ್ತಾರೆ. ಅಂತಹ ಸಂದರ್ಭದಲ್ಲಿ ಈಶ್ವರ್ ಮಲ್ಪೆಯವರು ಲಾರಿಯ ಲೊಕೇಶನನ್ನು ಕಂಡುಹಿಡಿಲಿಕ್ಕೆ ಒಂದಷ್ಟು ಪ್ರಯತ್ನವನ್ನು ಮಾಡ್ತಾರೆ. ಅಂದರೆ ನೀರಿನ ರಭಸ ಎಷ್ಟೇ ಇದ್ದರೂ ಕೂಡ ತನ್ನ ಜೀವದ ಹಂಗನ್ನು ತೊರೆದು ಅವರು ನೀರಿಗಿಳಿದು ಅವರು ಮತ್ತು ಅವರ ತಂಡ ಈ ಒಂದು ಪ್ರಮುಖ ಕಾರ್ಯವನ್ನು ವಹಿಸುತ್ತೆ. ಇಂತಹ ಸಂದರ್ಭದಲ್ಲಿ ಲಾರಿ ಇಂತಿಂಥ ಜಾಗದಲ್ಲಿ ಇದೆ ಅನ್ನುವಂತಹ ಒಂದು ಮಾಹಿತಿಯನ್ನು ಅವರು ಕೊಡ್ತಾರೆ. ಇದೇ ಸಂದರ್ಭದಲ್ಲಿ ನೆವಿಯವರು ಅದನ್ನು ಕನ್ಫರ್ಮ್ ಮಾಡ್ಕೊಳ್ತಾರೆ. ಅಂದರೆ ಮೆಟಲ್, ಬೃಹತ್ತಾದಂತಹ ಮೆಟಲ್ ಇದೆಯಾ ಅಂತ, ಅದು ಏನು ಮೆಷಿನಲ್ಲಿ ಗೊತ್ತಾಗುತ್ತೆ ಬೃಹತ್ತಾದಂತಹ ಮೆಟಲ್ ಇದೆ ಕೆಳಗಡೆ ಅಂತ. ಅಂದರೆ ಏನು ಈಶ್ವರ್ ಮಲ್ಪೆ ಅವರು ಫೈಂಡ್ ಮಾಡಿದ್ರು ಆ ಜಾಗದಲ್ಲಿ ಇದೆ ಅನ್ನೋದು ಗೊತ್ತಾಗುತ್ತೆ. ಇದಾದ ನಂತರ ಕಾರ್ಯಾಚರಣೆ ಸುಲಭ ಆಗುತ್ತೆ ಸ್ವಲ್ಪ. ಯಾಕಂದರೆ ನಾಲ್ಕು ಪಾಯಿಂಟ್ಗಳಲ್ಲಿ ಕಂಡುಬಂದಂಥ ಲಾರಿಯ ಭಾಗ ಬೇರೆ ಬೇರೆ ಭಾಗಗಳು ಒಂದಷ್ಟು ಭಾಗಗಳಿಗೆ ಹರಡಿಕೊಂಡಿದ್ವು ಪುಡಿಯಾಗಿ. ಜೊತೆಗೆ ಇನ್ನೊಂದು ಲಾರಿ ಕೂಡ, ಬುಲೆಟ್ ಲಾರಿ ಕೂಡ ಇತ್ತು ಒಳಗಡೆ. ಅದು ಸ್ಫೋಟಗೊಂಡಿತ್ತು ಅಂತ ಹೇಳ್ತಾರೆ. ಬಟ್ ಅದು ಸ್ಫೋಟಗೊಂಡಿತ್ತೋ ಇಲ್ಲ ಅನ್ನೋದ್ರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಬಟ್ ಅಲ್ಲಿ ಒಂದು ಏನೋ ಒಂದು ಆಗಿರಬಹುದು ಅನ್ನುವಂತಹ ಒಂದು ಸಂಭವನೀಯ ಸಾಧ್ಯತೆಗಳ ಬಗ್ಗೆ ವಿಚಾರ ಇತ್ತು. ಇದೀಗ ನೋಡ್ಬೋದು, ಕ್ಯಾಬಿನ್ ಭಾಗಕ್ಕೆ ಒಂದಷ್ಟು ನೀರು ಹಾಕಿ ಅಲ್ಲಿ ಕ್ಲೀನ್ ಮಾಡುವಂಥ ಪ್ರಯತ್ನ ನಡೀತಿದೆ. ಅಂದರೆ ಒಂದು ಅಂಗಾಂಗಗಳು, ಅಂದರೆ ಮೂಳೆ ಅರ್ಜುನಿಗೆ ಸಂಬಂಧಪಟ್ಟದ್ದು ಸಿಗಬೇಕು ಅನ್ನುವ ಕಾರಣಕ್ಕೆ ಇದೊಂದು ನಡೀತಾ ಇದೆ. ಭಾರತ್ ಬೆನ್ಸ್ ಲಾರಿ ಯಾವ ರೀತಿ ಆಗಿದೆ ಈ ದುರಂತಕ್ಕೆ ಸಿಕ್ಕಿ, ಪ್ರಕೃತಿಯ ಎದುರು ಮಾನವನ ಎಷ್ಟೇ ದೊಡ್ಡ ವಸ್ತುಗಳಿರಬಹುದು, ಅದು ಯಾವ ಥರ ಆಗಿ ಹೋಗುತ್ತೆ. ಅರ್ಜುನ್ ಟೀ ಶರ್ಟನ್ನು ನೀವು ಕಾಣ್ಬೋದು. ಅರ್ಜುನಿಗೆ ಸೇರಿದ ಟೀ ಶರ್ಟು, ಶರ್ಟು ಎಲ್ಲವೂ ಕೂಡ ಆ ಲಾರಿ ಒಳಗಡೆ ಇತ್ತು, ಕ್ಯಾಬಿನಲ್ಲಿ ಇತ್ತು. ಅದೇ ಕ್ಯಾಬಿನಲ್ಲಿ ಅರ್ಜುನ್ ನಿದ್ರೆ ಮಾಡಿದ್ರು. ನೀವು ಗಮನಿಸ್ಬೋದು, ಲಾರಿಯ ಸೀಟ್ ಕಾಣ್ತಾ ಇದೆ, ಫ್ರಂಟ್ ಡ್ರೈವಿಂಗ್ ಸೀಟ್ ಅದು. ಲಾರಿಯ ಮಾಲೀಕರು ಕೂಡ ಇಲ್ಲೇ ಇದ್ದಾರೆ, ಬಹಳಷ್ಟು ನೋವಿನಲ್ಲಿದ್ದಾರೆ. ನಿನ್ನೆನೆ ಕಣ್ಣೀರು ಹಾಕ್ತಾ ಇದ್ರು, ಮಲಯಾಳಂ ಚಾನಲ್ಗಳ ಜೊತೆ ಮಾತಾಡ್ತಾ ಕಣ್ಣೀರನ್ನು ಹಾಕ್ತಾ ಇದ್ರು. ನನಗೆ ಲಾರಿಯೂ ಮುಖ್ಯ, ಅರ್ಜುನ್ ಕೂಡ ಮುಖ್ಯ. ಯಾವ ಚಾಲಕರಿಗಾಗಲಿ ಯಾವ ಮಾಲೀಕರಿಗಾಗಲಿ ಇಂತಹ ಕಷ್ಟ ಬರಬಾರದು ಅನ್ನುವಂತಹ ಮಾತನ್ನು ಲಾರಿ ಮಾಲೀಕರು ಹೇಳ್ತಾ ಇದ್ರು. ಕೇವಲ ಅರ್ಜುನ್ ಮಾತ್ರ ಅಲ್ಲ, ನಮ್ಮ ಕನ್ನಡಿಗರು ಕೂಡ ಸಾಕಷ್ಟು ಮಂದಿ ಇದರಿಂದ ಸಮಸ್ಯೆಗೊಳಗಾದರು, ಜೀವವನ್ನು ಕಳ್ಕೊಂಡ್ರು, ಕುಟುಂಬಕ್ಕೆ ಕುಟುಂಬವೇ ಸರ್ವನಾಶ ಆಯಿತು. ಕೆಲವರದು ಮನೆ ಮಠವನ್ನು ಕಳೆದುಕೊಂಡ್ರು. ಗಂಗಾವಳಿ ನದಿಯ ದಡಭಾಗದಲ್ಲಿದ್ದಂತಹ ಅಷ್ಟು ಕುಟುಂಬಗಳು, ಆರು ಮನೆಗಳು ಸರ್ವನಾಶ ಆಗಿ ಹೋಗಿದ್ದಾವೆ. ಇಂತಹ ದುರಂತ ಪ್ರಕೃತಿಯಲ್ಲಿ ಆಗಾಗ ಆಗ್ತಾ ಇರ್ತದೆ. ಆದರೆ ಇಲ್ಲಿ ನಡೀತಿರುವಂಥದ್ದು ಮಾನವ ನಿರ್ಮಿತ ದುರಂತ ಅಂತಲೇ ಹೇಳ್ಬೋದು. ಯಾಕೆಂತ ಹೇಳಿದ್ರೆ, ಇಲ್ಲಿ ರಸ್ತೆ ಮಾಡುವಾಗ, ಇಲ್ಲಿಯ ರಸ್ತೆಯನ್ನು ಮಾಡುವಾಗ ಗುಡ್ಡವನ್ನು ಅಗೆದು ರಸ್ತೆಯನ್ನು ಮಾಡಲಾಗತ್ತೆ. ಸೂಕ್ತವಾದಂತಹ ಕ್ರಮವನ್ನು ತೆಗೆದುಕೊಳ್ಳದೆ ಈ ಒಂದು ಕೆಲಸವನ್ನು ಮಾಡಲಾಗತ್ತೆ. ಇಂತಹ ಸಂದರ್ಭದಲ್ಲಿ ಒಂದು ಆ ಮಣ್ಣು ಕುಸಿದು ರಸ್ತೆಗೆ ಬೀಳುವಂಥ ಪ್ರಸಂಗ ಉಂಟಾಯಿತು. ನಾವಿಲ್ಲಿ ಬರಬೇಕಾದ್ರೆ ನೋಡ್ತಾ ಇದ್ವಿ, ದಾರಿಯುದ್ದಕ್ಕೂ ಅಲ್ಲಲ್ಲಿ ಸಣ್ಣ ಸಣ್ಣ ಅಂಗಡಿಗಳಿದ್ದಾವೆ. ಈ ಸಣ್ಣ ಸಣ್ಣ ಅಂಗಡಿಗಳಿಂದ ಒಂದಷ್ಟು ಜನರಿಗೆ ಬದುಕು ಇತ್ತು. ಅಂತಹ ಬದುಕಿನ ಈಗ ಎಲ್ಲರೂ ಕಳೆದುಕೊಂಡಿದ್ದಾರೆ ಅನ್ನೋದೇ ಇಲ್ಲಿ ಬೇಸರ. ಜೊತೆಗೆ ಈ ಅರ್ಜುನ್ ಕೂಡ ತನ್ನ ಜೀವವನ್ನು ಕಳ್ಕೊಂಡ್ರು. ಸಣ್ಣ ಮಗು ಅರ್ಜುನಿಗಿದ್ದದ್ದು. ದಾಖಲಾತಿಗಳ ಪರಿಶೀಲನೆ ನಡೀತಾ ಇದ್ದಾವೆ, ಅಲ್ಲಿ ಹೋಗ್ಬೋದು, ನೋಡ್ಬೋದು. ಒಂದಷ್ಟು ದಾಖಲಾತಿಗಳ ಪರಿಶೀಲನೆಯನ್ನು ನಡೆಸ್ತಾ ಇದ್ದಾರೆ. ಅವರು ಲಾರಿಯ ಮಾದರಿಯನ್ನು ಕೈಯಲ್ಲಿ ಹಿಡ್ಕೊಂಡಿದ್ದಾರೆ ನೋಡಿ, ಅದು ಅವ್ರ ಕೈಯಲ್ಲಿ ಲಾರಿದ್ದೊಂದು ಮಾದರಿ ಕಾಣ್ತಾ ಇದ್ದಾವೆ. ಅಂದರೆ ಈ ಲಾರಿ ಹೀಗೆ ಇತ್ತು ಅಂತೇಳಿ. ಅರ್ಜುನಿಗೆ ಸೇರಿದ ಶರ್ಟ್ ನೀರು ಹಾಕಿ ಕ್ಲೀನ್ ಮಾಡ್ತಾ ಇದ್ದಾರೆ ಕುಟುಂಬಸ್ಥರಿಗೆ. Arjun pant, shirt, T shirt ಕೂಡ ಇದೆ, ಕಾಣ್ಬೋದು ನೀವು ಇಲ್ಲಿ ಎಲ್ಲವನ್ನ ಕೂಡ.